ಇದು ಹುಣಸೂರಿನ ನಗರಸಭೆಯೋ ಇಲ್ಲೋ ನರಕಸಭೆಯೋ ಎಂಬ ಸಂಶಯ ಸಾರ್ವಜನಿಕರಲ್ಲಿ ಎದುರಾಗಿದೆ ಇನ್ನು ಸಾರ್ವಜನಿಕರು ನಗರಸಭೆಗೆ ಯಾವುದೇ ಕೆಲಸಗಳಿಗೆ ಅರ್ಜಿ ಸಲ್ಲಿಸಿದರೂ ವರ್ಷ ಗಂಟಲೇ ಅಲೆಯಬೇಕಾಗುವ ಪರಿಸ್ಥಿತಿ ಎದುರಾಗಿದೆ ಇನ್ನು ಸರಾಸರಿಯಾಗಿ ತಮ್ಮ ಕೆಲಸಗಳನ್ನು ಮಾಡಿಕೊಡಬೇಕಾದರೆ ದಲ್ಲಾಳಿಗಳ ಮೂಲಕ ಹಣ ನೀಡಿ ತಮ್ಮ ಕೆಲಸವನ್ನು ಮಾಡಿಕೊಳ್ಳುವ ಪರಿಸ್ಥಿತಿ ಎದುರಾಗಿದೆ ಎಂದು ಹುಣಸೂರಿನ ಗಣೇಶ್ ಗುಡಿ ಬೀದಿಯ ನಿವಾಸಿ ಲತಾ ಕಿರಣ್ ಅವರು ಆರೋಪಿಸಿದರೆ ಇನ್ನು ಲತಾ ಕಿರಣ್ ಅವರು ಐದು ವರ್ಷದಿಂದ ತಮ್ಮ ಖಾತೆ ಬದಲಾವಣೆಗಾಗಿ ಅಲೆದಾಡ ನಡೆಸುತ್ತಿದ್ದಾರೆ ಆದರೂ ಕೂಡ ಯಾವುದೇ ಕೆಲಸವಾಗಿಲ್ಲ ಇಲ್ಲ ದಲ್ಲಾಳಿಗಳ ಮೂಲಕ ಕೆಲಸವನ್ನು ಮಾಡಿಸಿಕೊಳ್ಳಬೇಕಾದರೆ ಅವರಿಗೆ ಹಣ ನೀಡಬೇಕು ಹಣ ನೀಡಿದರೆ ಮಾತ್ರ ನಗರಸಭೆಯಲ್ಲಿ ಕೆಲಸ ಆಗೋದು ಇದು ಹುಣಸೂರಿನ ನರಕಸಭೆಯೋ ಇಲ್ಲ ನಗರಸಭೆಯೋ ಎಂಬ ಅನುಮಾನ ಎದುರಾಗಿದೆ ನಿನ್ನೆ ಇಲ್ಲ ಅವ್ನ ಜಾಸ್ತಿ ಬಂದು ಜಗಳ ಮಾಡವನೇ ಹಾ ಅವ್ನು ಯಾವಾಗ ನೋಡ್ತಾನೆ ಅಂದ್ರೆ ಯಾವಾಗ ಗೋರ್ಮೆಂಟ್ ರಜಾ ಇರ್ತದೆ ಎಲ್ಲಾರ ಕೋರ್ಟ್ ಕೇಸ್ ಹಾಕ್ಬಿಡ್ತಾರ ನಮ್ಗೆ ಅನ್ಬಿಟ್ಟು ಆ ಟೈಮಲ್ಲಿ ನಮ್ಗೆ ಜಗಳ ತಗಿಸ್ತಾನೆ ಆ ಅವ್ರು ನಮಗೆ ಅವ್ರ ಗೊತ್ತು ಎಮ್ ಎಲ್ ಎ ಗೊತ್ತು ಇವ್ರ ಗೊತ್ತು ಅಂತ ಫೋನ್ ಮಾಡಿಸಿ ಫೋನ್ ಮಾಡಿಸಿ ನಮ್ಮ ಕೆಲಸಗಳೆಲ್ಲ ಇಷ್ಟು ರೆಡಿ ಮಾಡಿಸ್ಬಿಟ್ಟು ಎಲ್ಲ ದಾಖಲಾತಿ ಇಲ್ಲೇ ಮಾಡ್ತಾರ ಸರ್ ಅದು ಬನ್ನಿ ಇವ್ರು ಬನ್ನಿ ಏನಾರು ಒಂದು ಸುರೇಂದ್ರ ಕರ್ದು ಹೇಳ್ತಾರೆ ಅದೇನೈತಿ ಮಾಡಿ ಕಳಿಸಿ ಅಂತ ಹೇಳ್ತಾರೆ ಇವಾಗ ನಾಲ್ಕೈದು ಡಿ ಪಿಡಿಒ ಮೇಡಮ್ ಅವರು ಬಂದಿದ್ರು ಪಿಡಿಒ ಮೇಡಮ್ ಅವ್ರು ಬಂದು ಅವ್ರು ಕರ್ದಿದ್ದೇನೆ ಅವ್ರದ್ದು ಏನೈತೆ ಯಾವ ಊರಲ್ಲಿ ಸರ್ ಪ್ರಾಬ್ಲಮ್ ಆಗಿರೋದು ಹುಣಸೂರಲ್ಲಿ ಎಲ್ಲಿ ಸರ್ ನಗರಸಭೆ ನಿಮ್ಮ ನಗರಸಭೆ ನಗರಸಭೆಯಲ್ಲಿ ನಿಮ್ಮ ಜಾಗ ಎಲ್ಲಿರೋದು ಗಣೇಶ್ ಗುಡಿ ಬೀದಿ ಗಣೇಶ್ ಗುಡಿ ನಿಮ್ಮ ಹೆಸರು ಸರ್ ಕಿರಣ ಅಂತ ಕಿರಣ ಅಂತನಾ ನಾವು ನಮ್ಮ ತಾಯಿಗೆ ಹುಷಾರಿಲ್ಲ ಅಂತ ನಾವು ನಮ್ಮ ಅಣ್ಣ ಅಲ್ದು ಅಲ್ದು ಸಾಕಾಗಿ ಅವನು ಬೇಸತ್ ತೋಗ್ಬಿಟ್ಟು ನಮ್ಮ ಹೆಸರು ನಮ್ಮ ಹೆಸ್ರು ಲತಾ ಅಂತ ನೀವ್ ಎಷ್ಟೋರ್ಸಿಂದ ಸುತ್ತಿದ್ದು ನಾವು ಎರಡು ವರ್ಷದಿಂದ ಸುತ್ತ ಇದ್ದೀವಿ ನಾ ಐದು ವರ್ಷದಿಂದ ಸುತ್ತಿದ್ದೀವಿ ಅದಕ್ಕೆ ಸಾಕ್ಷಿಯಾಗಿ ಇಲ್ಲೇ ತಾರೀಖು ಇದೆ ನೋಡಿ ನಮ್ಮ ತಾಯಿ ಸುತ್ತಿ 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 ಅವ್ರಿಗೂ ಹುಷಾರಿಲ್ಲ ಬೇಸ ಅವ್ರಿಂದ ಜ್ಯೋತಿ ನಗರ ಒಂದ್ ವರ್ಷದಿಂದ ನಾನು ತಿರ್ಗಿಸ್ತಿರೋದು ಒಂದ್ ವರ್ಷದಿಂದ ಬರೀ ಮೂನೇತಿ ಮಾಡ್ಸೋಕೋಸ್ಕರ ಆವಾಗ್ಲಿಂದಾನು ಒಂದ್ ವರ್ಷದಿಂದ ತಿರ್ತಿವ್ರು ಕೂಡ ಚಪ್ಪ ಇಡೀ ಚಪ್ಪಿ ಎಲ್ಲ ಸೋದೋಯ್ತು ಏನ್ ಹೇಳಿ ಏನ್ ಹೇಳ್ತಾ ಇದಾರೆ ಇವರು ಒಂದ್ ವರ್ಷ ಅದೇ ಹೇಳ್ತಿರೋದು ನಾಳೆ ಬನ್ನಿ ಇವಾಗ ಬನ್ನಿ ನಾಳೆ ಬನ್ನಿ ಇವ್ರು ಬರ್ತಾರೆ ಅವ್ರು ಬರ್ತಾರೆ ನಾಳೆ ಬನ್ನಿ ಅಂತ ಹೇಳ್ತಿರೋದು ಸುರೇಂದ್ರ ಅವ್ರಿಗೂ ನಾನು ತಿಳಿಸಿದೆ ಇವಾಗ ಬನ್ನಿ ನಾಳೆ ಬನ್ನಿ ಅಂತಿರೋದು ಹೇಳಿದೆ ನಿಮ್ಮ ಹೆಸರು ಮುನವರ್ ಪಾಶ ಮುನವರ್ ಪಾಶ ಅಂತ ನಾನು ನಮ್ಮ ಅಣ್ಣ ಸುತ್ತಿ ಸೇರಿ ಅಲ್ದು ಸೇರು ಸುತ್ತು ಸುತ್ತು ಅಲ್ದು ಆಗ್ಲಿಲ್ಲ ಅಂತ ಮದ್ದಿದವ್ರು ನಿಂತ್ಕೊಂಡು ಮಾಡಿಸ್ಕೊಡ್ತೀನಿ ಅಂತ ಚೆಲ್ವರಾಜ್ ಅವರು ನಮ್ಮ ಹತ್ರ ಮೂವತ್ತೈದು ಸಾವಿರ ರೂಪಾಯಿ ಇಸ್ಕೊಂಡವ್ರೆ

ಹಾ ಇವತ್ತು ನನಗೂ ಗೊತ್ತಿಲ್ಲ ಅವ್ರು ಗೊತ್ತಿಲ್ಲ ಅಂದ ಅವರ ಜೊತೆಗೆ ಮಾತಾಡವ್ರೆ ಚೇರು ರಾಜು ಮಾತಾಡ್ಸಿ ಆಯ್ತು ಅವ್ರ ಕೈ ಫೈಲ್ ಕೊಡಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ದುಡ್ಡೆಲ್ಲ ಇಸ್ಕೊಂಡವ್ರೆ ಸರ್ ನಮ್ಮ ಹತ್ರ ಬಡವ್ರ ಹತ್ರ ದುಡ್ಡು ಇಸ್ಕೊಂಡ್ವೆ ಇವ್ ಮಾಡ್ಕೊಡ್ತಾಯಿಲ್ಲ ಅಂತ ನಮ್ ಅನಸ್ತಾಯ ಮಾಡಿದಾರೆ ಆ ಕಮ್ಮಿ ಮಾಡಿದರು ಅಲ್ಲಾ ಅವ್ರು ಎಮೇಲೆ ಕಡೆ ನಮ್